ಪೊಲೀಸ್ ಠಾಣೆಹಾಗೂಮಕ್ಕಳವಸತಿಶಾಲೆಗಳಿಗೆದಿಢೀರ್ ಭೇಟಿ ಕೊಟ್ಟ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ತಿಪ್ಪೇಸ್ವಾಮಿ ಕೆಟಿ. ಕೊರಟಗೆರೆ ಪೊಲೀಸ್ ಠಾಣಾಧಿಕಾರಿಗಳ ಜೊತೆ ಸುಮಾರು 2 ಗಂಟೆಗಳ ಕಾಲ ಮಕ್ಕಳ ಕಾನೂನಿನ ಅರಿವಿನ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿ ಮಾಹಿತಿ ಪಡೆದ ನಂತರ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ನೀಡಿರುವ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ, ರಾತ್ರಿ ವಸತಿ ಶಾಲೆಯ ಮಕ್ಕಳಿಗೆ ಮಾಡಿದ್ದ ಊಟವನ್ನ ಮಾಡಿ ಸರ್ಕಾರ ಸೌಲಭ್ಯ ಬಗ್ಗೆ ಮಾಹಿತಿ ಪಡೆದು ಪರಿಶೀಲಿಸಿದ್ರು. ವಸತಿ ಶಾಲೆಯಲ್ಲಿ ಮಕ್ಕಳ ಜೊತೆ ವಾಸ್ತವ್ಯ ಹೂಡಿದ್ರು. ಇಂದು ಬೆಳಗ್ಗೆ 7ರಿಂದ ಸರ್ಕಾರಿ ಶಾಲಾ ಮಕ್ಕಳು ಹಾಗೂ ವಸತಿ ಶಾಲೆಗಳ ಮಕ್ಕಳ ಜೊತೆ ಮಕ್ಕಳ ರಕ್ಷಣೆಯ ಬಗ್ಗೆ ಅರಿವು ಕಾರ್ಯಕ್ರಮ ನಡೆಸಿಕೊಟ್ರು. ನಂತರ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆ ತಾಲೂಕಾ ಕಚೇರಿಯ ಸಭಾಂಗಣದಲ್ಲಿ ಬಾಲ ಕಾರ್ಮಿಕರು, ಬಾಲ್ಯ ವಿವಾಹ, ಇನ್ನಿತರ ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ಕುರಿತಂತೆ ತಾಲೂಕು ಹಾಗೂ ತಾಲೂಕಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿ ಪ್ರಗತಿ ಪರಿಶೀಲನೆ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಅಧಿಕಾರಿಗಳಿಂದ ಮಾಹಿತಿ ಪಡೆದ ನಂತರ ಶಾಲೆ ಹಾಗೂ ಹಾಸ್ಟೆಲ್ ವಿದ್ಯಾರ್ಥಿಗಳ ರಕ್ಷಣೆ ಬಗ್ಗೆ ಇನ್ನೂ ಹೆಚ್ಚಿನ ಭದ್ರತೆ ಒದಗಿಸಬೇಕಿದೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಪಿಒ ಅನುಷಾ, ತಾಲೂಕಾ ದಂಡಾಧಿಕಾರಿ ಮಂಜುನಾಥ್, ಸಿಪಿಐ ಅನಿಲ್, ಪಿಎಸ್ಐ ಚೇತನ್ ಕುಮಾರ್ ಸೇರಿದಂತೆ ವಲಯ ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು.
ಮಾಡಿ ಸಿರಾ ಮೂಲಕ ಪಾವಗಡ ಕೊರಟಗೆರೆವರೆಗೂ ರೀಚ್ ಆಗುವ ಮಾರ್ಗ ಮಧ್ಯೆ ಶಾಲೆಗಳು, ಅಂಗನವಾಡಿಗಳು, ಗ್ರಾಮ ಪಂಚಾಯತಿ, ಪೊಲೀಸ್ ಠಾಣೆ ಮತ್ತು ಗ್ರಂಥಾಲಯಗಳು, ಹೀಗೆ ವಸತಿ ನಿಲಯಗಳು, ಮಕ್ಕಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ನಾವು ಪರಿಶೀಲನಾ ಪ್ರಗತಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ JJ ಕಾಯ್ದೆಯ ಅನುಷ್ಠಾನ ಹೇಗಾಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಠಾಣೆಗಳಲ್ಲಿ ಮಕ್ಕಳ ವಿಶೇಷ ಪೊಲೀಸ್ ಘಟಕ SJPU ಘಟಕ ಹೇಗೆ ಫಂಕ್ಷನ್ ಮಾಡ್ತಾ ಇದೆ ಅನ್ನೋದನ್ನು ಅವಲೋಕಿಸುವಂಥದ್ದು ಮುಖ್ಯ ಈ ಭೇಟಿಯ ಉದ್ದೇಶ ಆಗಿದೆ. ತುಮಕೂರು ಜಿಲ್ಲೆಯಲ್ಲಿ ನಾನು ಈಗಾಗಲೇ ಸಾಕಷ್ಟು ಪೊಲೀಸ್ ಠಾಣೆಗಳನ್ನು ಭೇಟಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಒಂದು ಮಾನ್ಯ SP ಅವರ ಜೊತೆಯಲ್ಲಿ ಮಾತನಾಡಿ SJPU ಘಟಕವನ್ನು ಸ್ಟ್ರೆಂಥನ್ ಮಾಡುವ ಹಿನ್ನೆಲೆಯಲ್ಲಿ ತರಬೇತಿ ಆಯೋಜಿಸಬೇಕು ಅನ್ನೋದೆಲ್ಲ ಯೋಚನೆ ಇದೆ ನನಗೆ. ರೀಸೆಂಟಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳ ಈಗ ತರಬೇತಿ 28ನೇ ತಾರೀಕು ಆಗಿದೆ. ನಮ್ಮ ಜಿಲ್ಲೆಯಲ್ಲಿ, ನಾನು ಮೂಲತಃ ತುಮಕೂರು ಜಿಲ್ಲೆಯ ಸಿರಾ ತಾಲೂಕು. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು, ಪೊಲೀಸ್ ಠಾಣೆಯೂ ಸೇರಿದಂತೆ ಮಕ್ಕಳ ಹಕ್ಕುಗಳು ಹೇಗೆ ಅನುಷ್ಠಾನ ಆಗ್ತಾ ಇದೆ ಮತ್ತು ಅದನ್ನು ಮುಂದೆ ಮುಂದೆ ಚೆನ್ನಾಗಿ ಮಾಡುವ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಭೇಟಿ ಕೊಡಿ ಅನ್ನುವ ಹಿನ್ನೆಲೆಯಲ್ಲಿ ಒಂದಷ್ಟು ಭೇಟಿ.
ಮಿನಿಮಮ್ ಮಾಡೇ ಮಾಡ್ತೀವಿ. ಪ್ರತಿಯೊಂದು ಅವ್ರಿಗೆ ಅದು ಏಜ್ ವೈಸ್ ಮೇಲೆ ಡಿಪೆಂಡ್ ಮೇಲೆ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಮತ್ತು ಅದೇ ರೀತಿಯಾಗಿ ನಾವು ಸ್ಕೂಲ್ಗಳಲ್ಲೂ ಹೋಗಿ ಕ್ರೈಮ್ ಪ್ರಿವೆನ್ಷನ್ನು ಮತ್ತು ನಾರ್ಕೋಟಿಕ್ಸ್ ಬಗ್ಗೆ, ಈಗ ಜಾಸ್ತಿ ನಾರ್ಕೋಟಿಕ್ಸ್ ಬಗ್ಗೆ ಜಾಸ್ತಿ ಇದಾಗಿದೆ ಸರ್. ಲಾಸ್ಟ್ ಒಂದು ವೀಕಲ್ಲಿ ನಾವು ಲಾಸ್ಟ್ ವೀಕು ಏನು NDPS act ಬಗ್ಗೆ ತುಂಬ ಅರಿವನ್ನ ಎಲ್ಲ ಸ್ಕೂಲ್ಗಳಲ್ಲೂ ಹೋಗಿ ಅರಿವು ಮೂಡಿಸಿದ್ವಿ ಸರ್. ಇದ್ರ ಬಗ್ಗೆ ಸ್ಪೆಷಲಾಗಿ ವೀಡಿಯೋಸು ಕೆಲವು ಎಲ್ಲ ತೊಗೊಂಡು ಶೇರ್ ಮಾಡಿ ಅದರಿಂದ ಆಗುವ ದುಷ್ಪರಿಣಾಮ. ಮಕ್ಕಳು ಅಂದರೆ ಕೆಲವರು ಬರೀ 5 ವರ್ಷ 10 ವರ್ಷ ಅನ್ಕೊಂತಾರೆ, 18 ವರ್ಷದ ತನಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ NDPS ಆ್ಯಕ್ಟ್ಗಳು ಮತ್ತು ಈ ಎಸ್ಪೆಷಲಿ ಪೋಕ್ಸೋ ಆ್ಯಕ್ಟ್ಗಳು, ಈ ಹಳ್ಳಿಗಳ ಕಡೆ ಏನಾಗಿದೆ ಸರ್, ಈ ಪೋಕ್ಸೋ ಬಗ್ಗೆ ಜಾಸ್ತಿ ಅರಿವು ಕಡಿಮೆ ಇದೆ ಸರ್. 14 ವರ್ಷದ ಮಕ್ಕಳು, 15 ವರ್ಷದ ಮಕ್ಕಳು, 18 ವರ್ಷದ ಮಕ್ಕಳು ಅವ್ರಿಗೆ ಗೊತ್ತಿಲ್ದಿರ ಈ ಪಿಕ್ಚರ್ಗಳನ್ನ ಪ್ರಭಾವ ಅಂತ ನಾನು ಹೇಳ್ಬಾರ್ದು, ಕೆಲವು ಪ್ರಭಾವದಿಂದ ಅವ್ರು ಓಡೋಗಿ ಅದನ್ನು ಬಂದ ನಂತರ ಆಗುವಂಥ ಪರಿಣಾಮಗಳ ಬಗ್ಗೆ ಅನುಭವಿಸ್ತಾ ಇರ್ತಾರೆ. ಇದ್ರ ಬಗ್ಗೆನೂ ನಾವು ನಮ್ಮ ಮಹಿಳಾ PSIಸು ಅಥವಾ ಇದಕ್ಕೆ ಪೋಕ್ಸೋ ಬಗ್ಗೆನೂ ಕೂಡ ಅರಿವು ಮೂಡಿಸ್ತಾ ಇದ್ದೀವಿ ಸರ್. ಈಗ ಮುಂದಿನ ದಿನಗಳಲ್ಲಿ ನಾವೇನು ಅನ್ಕೊಂಡಿದ್ದೀವಿ ಅಂದರೆ, ಈ ಲೇಡೀಸ್ ಹಾಸ್ಟೆಲು, ಎಸ್ಪೆಷಲಿ ಲೇಡೀಸ್ ಹಾಸ್ಟೆಲ್ಗಳು ಮತ್ತು ಜೆಂಟ್ಸ್ ಹಾಸ್ಟೆಲಲ್ಲಿ NDPS ಮತ್ತು ಪೋಕ್ಸೋಗೆ ಸ್ಪೆಷಲ್ ಅವೇರ್ನೆಸ್ ಮಾಡೋಣ ಅಂತ ಒಂದಷ್ಟು ವೀಡಿಯೋಸ್ ಮತ್ತು ಒಂದಷ್ಟು ನಾವು ಮೆಟೀರಿಯಲ್ಸ್ ರೆಡಿ ಮಾಡ್ಕೊಂಡಿದ್ದೀವಿ. ಈ ಹೊಸ ವರ್ಷ ಹೋಗಲಿ, ಆಮೇಲೆ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ನಾನು ಬಂದು ಇನ್ನೂ 2 ತಿಂಗಳಾಯ್ತು ಸರ್. ಈ ವರ್ಷದಿಂದ ಅದೊಂದು ಹೊಸದು ಮಾಡ್ತಾ ಇದೀವಿ ಸರ್. ಆಲ್ ಎಲ್ಲ ಲೇಡೀಸ್ ಹಾಸ್ಟೆಲು ಮತ್ತು ಬಾಯ್ಸ್ ಹಾಸ್ಟೆಲಲ್ಲಿ NDPS ಮತ್ತು ಎಸ್ಪೆಷಲಿ ಪೋಕ್ಸೋ ಇದ್ರ ಬಗ್ಗೆ.